ನಮಸ್ಕಾರ ವೀಕ್ಷಕರೇ. ಮಧ್ಯಪ್ರಾಚ್ಯ ಏಷ್ಯಾದ ಪ್ಯಾಲೆಸ್ಟೀನಲ್ಲಿ ಮಾರಣಹೋಮ ನಿರಂತರವಾಗಿ ಮುಂದುವರೆದಿದೆ. ಅಮಾಯಕ ಹಸುಗೂಸುಗಳು, ಎಳೆ ಕಂದಮ್ಮಗಳ ಮೇಲೆ ಇಸ್ರೇಲ್ ನಡೆಸುತ್ತಿರುವ ದಾಳಿಗೆ ಇಂದಿಗೆ 77ನೇ ದಿನ. ಗಾಜಾದ ಮೇಲೆ ಇಸ್ರೇಲ್ನ ಪಟ್ಟುಬಿಡದ ಯುದ್ಧದಿಂದ ಸತ್ತವರ ಸಂಖ್ಯೆ ಕನಿಷ್ಠ 20,000 ದಾಟಿದೆ. 55,000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಅಕ್ಟೋಬರ್ 7ರಿಂದ ಈವರೆಗೂ ಕೊಲ್ಲಲ್ಪಟ್ಟಿರುವ ಪತ್ರಕರ್ತರ ಸಂಖ್ಯೆ 95. 2002ರಿಂದ 2023ರವರೆಗೂ ಇಸ್ರೇಲ್ನಿಂದ ಕೊಲ್ಲಲ್ಪಟ್ಟಿದ್ದ ಪತ್ರಕರ್ತರ ಸಂಖ್ಯೆ 44 ಇದ್ದರೆ, ಈ ಕಳೆದ 77 ದಿನಗಳಲ್ಲಿ ಇಸ್ರೇಲ್ 95 ಪತ್ರಕರ್ತರನ್ನು ಕೊಂದಿದೆ. ವಿಪರ್ಯಾಸವೆಂದರೆ 2015ರಲ್ಲಿ ಇದೇ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸಹಿತ ಪಾಶ್ಚಿಮಾತ್ಯ ಪ್ರಪಂಚದ ನಾಯಕರು ಪೈಗಂಬರ್ ಮೊಹಮ್ಮದರ ವ್ಯಂಗ್ಯಚಿತ್ರ ರಚಿಸಿ ಹತ್ಯೆಗೀಡಾಗಿದ್ದ ಚಾರ್ಲಿ ಹೆಬ್ಡೋ ಪತ್ರಕರ್ತರ ಪರವಾಗಿ ಪತ್ರಕರ್ತರೊಂದಿಗೆ ಹೆಜ್ಜೆ ಹಾಕುತ್ತಾ ಪ್ಯಾರಿಸ್ನಲ್ಲಿ ಮೆರವಣಿಗೆ ನಡೆಸಿದ್ದರು. ಗಾಜಾ ಪಟ್ಟಿಯಾದ್ಯಂತ 36 ಆಸ್ಪತ್ರೆಗಳಲ್ಲಿ 8 ಮಾತ್ರ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿವೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಈ ಆಸ್ಪತ್ರೆಗಳಲ್ಲಿ ಒಂದು ಮಾತ್ರ ಉತ್ತರ ಗಾಜಾದಲ್ಲಿದೆ. ದಕ್ಷಿಣ ಗಾಜಾದ 2 ಪ್ರಮುಖ ಆಸ್ಪತ್ರೆಗಳು ಮೂಲಭೂತ ಸರಬರಾಜು ಮತ್ತು ಇಂಧನದ ಕೊರತೆ ಎದುರಿಸುತ್ತಾ ತಮ್ಮ ಹಾಸಿಗೆ ಸಾಮರ್ಥ್ಯಕ್ಕಿಂತ 3 ಪಟ್ಟು ಹೆಚ್ಚು ಕಾರ್ಯನಿರ್ವಹಿಸುತ್ತಿವೆ. ನೀರು ಮತ್ತು ನೈರ್ಮಲ್ಯ ಸೇವೆಗಳು ಸಂಪೂರ್ಣವಾಗಿ ಕುಸಿಯುತ್ತಿರುವುದರಿಂದ ಗಾಜಾ ಪಟ್ಟಿಯಲ್ಲಿರುವ ಮಕ್ಕಳು ನಿಯಮಿತ ನೀರಿನ ಬಳಕೆಯ 90% ಪಡೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಯುನಿಸೆಫ್ ವರದಿ ಮಾಡಿದೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ಮತ್ತೊಂದು ಸಂವಹನ ಬ್ಲಾಕ್ಔಟ್ ಜಾರಿಗೊಳಿಸಿದೆ. ಇದು ಅಕ್ಟೋಬರ್ 7ರಿಂದ 6ನೇ ಬ್ಲ್ಯಾಕ್ಔಟ್. ಈ ಬ್ಲ್ಯಾಕ್ಔಟ್ ಅಂದರೆ ವಿದ್ಯುತ್ ಶಕ್ತಿ ಎಲ್ಲವನ್ನು ಬಂದುಗೊಳಿಸುವುದಾಗಿದೆ. ಕಳೆದ 24 ಗಂಟೆಗಳಲ್ಲಿ ಗಾಜಾದ್ಯಂತ ವಾಯು, ಭೂಮಿ ಮತ್ತು ಸಮುದ್ರದಿಂದ 300ಕ್ಕೂ ಹೆಚ್ಚು ಇಸ್ರೇಲಿ ದಾಳಿಗಳು ವರದಿಯಾಗಿವೆ. ಉತ್ತರ ಗಾಜಾದಲ್ಲಿ ಅತ್ಯಂತ ತೀವ್ರವಾದ ಶೆಲ್ ದಾಳಿಗಳು ನಡೆದಿವೆ. ಇಸ್ರೇಲ್ ಪಡೆಗಳು ಮತ್ತು ಪ್ಯಾಲೆಸ್ಟೀನಿಯನ್ ಪ್ರತಿರೋಧ ಗುಂಪುಗಳ ನಡುವೆ ಹೋರಾಟವು ಮುಂದುವರಿಯುತ್ತಿದೆ. ಗಾಜಾದ ಮೇಲಿನ ಇಸ್ರೇಲ್ ನಿರಂತರ ಯುದ್ಧವು 2016ರಿಂದ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಂಘರ್ಷದಲ್ಲಿ, ಯಾವುದೇ ದೇಶಕ್ಕಿಂತ ಹೆಚ್ಚು ಆರೋಗ್ಯ ಕಾರ್ಯಕರ್ತರನ್ನು ಕೊಂದಿದೆ ಎಂದು ಪ್ಯಾಲೆಸ್ಟೀನಿಯನ್ನ ವೈದ್ಯಕೀಯ ಸಂಸ್ಥೆಗಳು ವರದಿ ಹೇಳುತ್ತಿವೆ. ಅಕ್ಟೋಬರ್ 7ರಿಂದ ಇಸ್ರೇಲಿ ಪಡೆಗಳು ಆಕ್ರಮಿತ ಪಶ್ಚಿಮ ದಂಡೆಯಾದ್ಯಂತ ಕನಿಷ್ಠ 5,000 ಪ್ಯಾಲೆಸ್ಟೀನಿಯರನ್ನು ಬಂಧಿಸಿದ್ದಾರೆ. ಹೆಜ್ಬುಲ್ಲಾ ಮತ್ತು ಇಸ್ರೇಲಿ ಪಡೆಗಳು ಗುಂಡಿನ ಚಕಮಕಿ ನಡೆಸಿದ್ದರಿಂದ ಲೆಬನಾನ್ ಮತ್ತು ಆಕ್ರಮಿತ ಪ್ಯಾಲೆಸ್ಟೀನ್ ನಡುವಿನ ಗಡಿಗಳಲ್ಲಿ ಉದ್ವಿಗ್ನತೆ ಉಂಟಾಗಿದೆ. ಇಸ್ರೇಲಿ ಪಡೆಗಳು ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟ ಉಲ್ಲಂಘನೆಯಲ್ಲಿ ದಕ್ಷಿಣ ಲೆಬನಾನ್ನ ಗಡಿ ಪಟ್ಟಣಗಳ ಮೇಲೆ ಬೆಂಕಿಯಿಡುವ ರಂಜಕದ ಶೆಲ್ಗಳನ್ನು, ರಂಜಕದ ಶೆಲ್ ಅಂದರೆ ವೈಟ್ ಫಾಸ್ಫರಸ್, ಹರಿಸಿರುವ ವರದಿಯಾಗಿದೆ. ಈ ಹಿಂದೆಯೂ ಕೂಡ ಇಸ್ರೇಲ್ ಈ ರೀತಿಯ ನಾಗರಿಕರ ಮೇಲೆ ವೈಟ್ ಫಾಸ್ಫರಸ್ ಬಳಸಿದ್ದರ ನಿದರ್ಶನಗಳಿವೆ. ಗಾಜಾ ಪಟ್ಟಿಯಲ್ಲಿ ನಡೆಯುತ್ತಿರುವ ಮಾರಣಹೋಮ ವಿವರಿಸುವುದಿದ್ದರೆ ಈವರೆಗೂ 20,000ಕ್ಕೂ ಹೆಚ್ಚು ಜನ ಕೊಲ್ಲಲ್ಪಟ್ಟಿದ್ದಾರೆ. ಅದರಲ್ಲಿ 10,000ಕ್ಕೂ ಹೆಚ್ಚು ಮಕ್ಕಳೇ ಆಗಿದ್ದಾರೆ. ಪ್ರತಿ 10 ನಿಮಿಷಕ್ಕೆ ಒಂದು ಮಗು ಕೊಲ್ಲಲ್ಪಡಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಈ ಬಾಂಬ್ಗಳ ಸುರಿಮಳೆ ಎಷ್ಟಿದೆ ಎಂದರೆ ಪ್ರತಿ 2 ನಿಮಿಷಕ್ಕೊಮ್ಮೆ ಗಾಜಾ ಮೇಲೆ ಬಾಂಬ್ ಬೀಳುತ್ತಿವೆ. 45% ಮನೆ ಕಟ್ಟಡಗಳು ಈವರೆಗೂ ಧ್ವಂಸವಾಗಿವೆ.
ಮನೆ, ನೀರು, ಊಟ ಇಲ್ಲದೆ ತಮ್ಮ ನೆಲದಲ್ಲೇ ಜನ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಆಧುನಿಕ ಭಾಷಾಶಾಸ್ತ್ರದ ಪಿತಾಮಹ ಎಂದು ಪ್ರಸಿದ್ಧರಾಗಿರುವ ಮತ್ತು ಸ್ವತಃ ಯಹೂದಿಯಾಗಿರುವ ನಯೋಮ್ ಚೋಮ್ಸ್ಕಿಯ ಪ್ರಕಾರ ಗಾಜಾ ಪ್ರಪಂಚದ ಅತಿ ದೊಡ್ಡ ಬಯಲು ಬಂದಿಖಾನೆ. ಯಾಕೆಂದರೆ ಇಲ್ಲಿಯ ಜನ ಎಲ್ಲ ಕಡೆಯಿಂದಲೂ ದಿಗ್ಬಂಧನದಲ್ಲಿದ್ದಾರೆ. ಗಾಜಾ ಪಟ್ಟಿಯ ಹೊರಗೆ ಒಳಗೆ ಹೋಗಬೇಕೆಂದರೆ ತನ್ನನ್ನು ಆಕ್ರಮಿಸಿಕೊಂಡಿರುವ ಇಸ್ರೇಲ್ ಪರ್ಮಿಟ್ ಬೇಕು. ಅದು ಇಸ್ರೇಲ್ ಕೊಡುವುದಿಲ್ಲ. ಮಧ್ಯಪ್ರಾಚ್ಯ ಏಷ್ಯಾದಲ್ಲಿ ಇದಕ್ಕೆ ಪ್ರತಿರೋಧವಾಗಿ ಯಮನ್ನಲ್ಲಿ ಅಧಿಕಾರದಲ್ಲಿರುವ ಹೌತಿ ಅಥವಾ ಅನ್ಸರ್ ಅಲ್ಲಾ ಇಸ್ರೇಲ್ ವಿರುದ್ಧ ತನ್ನದೇ ರೀತಿಯಲ್ಲಿ ಪ್ರತಿರೋಧವನ್ನೊಡ್ಡುತ್ತಿದೆ. ಇಸ್ರೇಲಿನಿಂದ ಬರುತ್ತಿರುವ ಹಡಗುಗಳನ್ನು ಕೆಂಪು ಸಮುದ್ರದಲ್ಲಿ ವಶಪಡಿಸಿಕೊಳ್ಳುತ್ತಿದೆ. ಇದರಿಂದಾಗಿ ಕೆಂಪು ಸಮುದ್ರದಲ್ಲಿ ಅಮೆರಿಕ ನೇತೃತ್ವದ ಸೇನಾ ಒಕ್ಕೂಟ ಮಾಡಿಕೊಂಡು ಪಹರೆ ಕಾಯಲು ಸಿದ್ಧ ಮಾಡಿಕೊಳ್ಳುತ್ತಿವೆ. ಈ ಒಕ್ಕೂಟದಿಂದ ತಮ್ಮ ಕಾರ್ಯಾಚರಣೆಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಯಮನ್ನ ಅನ್ಸರಲ್ಲಾ ಘೋಷಿಸಿದೆ. ಅಮೆರಿಕ ನೇತೃತ್ವದ ಅಂತಾರಾಷ್ಟ್ರೀಯ ಒಕ್ಕೂಟವನ್ನು ಎದುರಿಸಲು ಈ ಗುಂಪು ಯಮನ್ನಲ್ಲಿ ಸಾರ್ವಜನಿಕವಾಗಿ ಸಜ್ಜುಗೊಳಿಸಲು ಪ್ರಾರಂಭಿಸಿದೆ. ಇದರಿಂದಾಗಿ ಕೆಂಪು ಸಮುದ್ರದಲ್ಲಿ ಅಮೆರಿಕ ನೇತೃತ್ವದ ಸೇನಾ ಒಕ್ಕೂಟ ಮಾಡಿಕೊಂಡು ಪಹರೆ ಕಾಯಲು ಸಿದ್ಧ ಮಾಡಿಕೊಳ್ಳುತ್ತಿವೆ. ಈ ಒಕ್ಕೂಟದಿಂದ ತಮ್ಮ ಕಾರ್ಯಾಚರಣೆಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಯಮನ್ನ ಅನ್ಸರಲ್ಲಾ ಘೋಷಿಸಿದೆ. ಅಮೆರಿಕ ನೇತೃತ್ವದ ಅಂತಾರಾಷ್ಟ್ರೀಯ ಒಕ್ಕೂಟವನ್ನು ಎದುರಿಸಲು ಯಮನ್ ಸಾರ್ವಜನಿಕವಾಗಿ ಸಜ್ಜುಗೊಳಿಸಲು ಪ್ರಾರಂಭಿಸಿದೆ. ದುಬೈ, ಸೌದಿ ಅರೇಬಿಯಾ ಮತ್ತು ಜಾರ್ಡನ್ ಸೇರಿ ಕೆಂಪು ಸಮುದ್ರದ ಪರ್ಯಾಯವಾಗಿ ಇಸ್ರೇಲ್ ಸರಕುಗಳನ್ನು ಸುಗಮವಾಗಿ ಸಾಗಿಸಲು ಸಹಾಯ ಮಾಡುತ್ತಿವೆ. ಅಕ್ಟೋಬರ್ 7ರಂದು ಹಮಾಸ್ ದಾಳಿಯ ನಂತರ ಇಸ್ರೇಲ್ ಥಿಂಕ್ ಟ್ಯಾಂಕ್ ಪ್ರಪಂಚಾದ್ಯಂತ ಭುಗಿಲೆದ್ದ ಪ್ರತಿಭಟನೆಗಳ ಅಧ್ಯಯನದಲ್ಲಿ ಮೊದಲ ವಾರ 31% ಇಸ್ರೇಲ್ ಪರವಾಗಿದ್ದರೆ 69% ಪ್ಯಾಲೆಸ್ಟೀನ್ ಪರವಾಗಿತ್ತು ಎಂದು ಹೇಳಿತ್ತು. ಈ ಅಧ್ಯಯನದಲ್ಲಿ ನಂತರ ಮುಂದೆ ಹೋಗಿ ಈಗ ಇಡೀ ವಿಶ್ವವೇ ಇಸ್ರೇಲ್ನ ವಿರುದ್ಧವಾಗಿದೆ. ಈಗ ನಡೆಯುತ್ತಿರುವ 95% ಪ್ರತಿಭಟನೆಗಳು ಪ್ಯಾಲೆಸ್ಟೀನಿಯನ್ ಪರವಾಗಿದ್ದರೆ ಇಸ್ರೇಲ್ ಪರ ಕೇವಲ 5%ಗಿಂತಲೂ ಕಡಿಮೆಯಾಗಿದೆ. ಇಸ್ರೇಲಿ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ತನ್ನ ನಾಗರಿಕರು ಮನೆಗೆ ಹಿಂದಿರುಗಿದಾಗ ಕಾನೂನು ಕ್ರಮವನ್ನು ಎದುರಿಸಬೇಕಾಗುತ್ತದೆ ಎಂದು ದಕ್ಷಿಣ ಆಫ್ರಿಕಾ ಹೇಳಿದೆ. ಫ್ರೆಂಚ್ ಡೆಪ್ಯೂಟಿ ಕೂಡ ಥಾಮಸ್ ಪೋರ್ಟ್ ಇದೇ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಫ್ರೆಂಚ್ ಉಭಯ ಪ್ರಜೆಗಳಾಗಿರುವ 4,000ಕ್ಕೂ ಹೆಚ್ಚು ಇಸ್ರೇಲಿ ಸೈನಿಕರು ಗಾಜಾದಲ್ಲಿ ಹೋರಾಡುತ್ತಿದ್ದಾರೆ ಎಂದು ವಾದಿಸಿದ್ದಾರೆ. ಪ್ರಪಂಚಾದ್ಯಂತ ಶಾಂತಿಗಾಗಿ ಜನ ಪ್ರತಿಭಟನೆಗಳು ನಿರಂತರವಾಗಿ ನಡೆಯುತ್ತಿದ್ದರೂ ಇಸ್ರೇಲ್ ತನ್ನ ಕ್ರೌರ್ಯವನ್ನು ಅಮೆರಿಕ ಸಹಾಯದಿಂದ ಎಗ್ಗಿಲ್ಲದೆ ನಡೆಸುತ್ತಾ ಬಂದಿದೆ. ಇಸ್ರೇಲ್ ಮಕ್ಕಳ ಮೇಲಿನ ತನ್ನ ಕ್ರೌರ್ಯವನ್ನು ಇಷ್ಟು ಭೀಕರವಾಗಿ ನಿದರ್ಶಿಸಿದರೂ ಪ್ರಜಾಪ್ರಭುತ್ವ ಮೌಲ್ಯಗಳು ಎಂದು ಬೊಬ್ಬೆ ಹಾಕುವ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೂಡ ಇಸ್ರೇಲ್ ಪರ ನಿಂತು ಅದಕ್ಕೆ ಪೂರಕವಾಗಿ ಶಸ್ತ್ರಾಸ್ತ್ರವನ್ನು ಪೂರೈಸುತ್ತಿವೆ. ಅಷ್ಟೇ ಅಲ್ಲದೆ ಅಮೆರಿಕ ತನ್ನ ಯುದ್ಧ ನೌಕೆಗಳನ್ನು ಇಸ್ರೇಲ್ ಕಾವಲಿಗಾಗಿ ಮೆಡಿಟರೇನಿಯನ್ ಸಮುದ್ರದಲ್ಲಿ ತಂದು ನಿಲ್ಲಿಸಿದೆ. ಇಡೀ ವಿಶ್ವವೇ ವಿರೋಧಿಸುತ್ತಿರುವ ಯುದ್ಧಕ್ಕೆ ಈ ರೀತಿ ಸಹಕಾರ ನೀಡುತ್ತಿರುವುದು ಅಮೆರಿಕಾದಂಥ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಕುಮ್ಮಕ್ಕನ್ನು ಮತ್ತು ಇಸ್ರೇಲ್ನ ನರಮೇಧವನ್ನು ಖಂಡಿಸಿ ಜಗತ್ತಿನಾದ್ಯಂತ ನಡೆಯುತ್ತಿರುವ ಹೋರಾಟ, ಆಗ್ರಹ ಹಾಗೂ ಆಶಯಗಳಿಗೆ ಜಯ ಸಿಗುತ್ತಾ?
ನಿರಂತರವಾಗಿ ತಮ್ಮ ನೆಲದಲ್ಲೇ ಪರಕೀಯರಾಗಿರುವ ಪ್ಯಾಲೆಸ್ಟೀನಿಯನ್ ಜನರ ಪಾಲಿಗೆ ಈ ಶಾಂತಿ ನೆಲೆಸುವ ದಿನಗಳು ಬರುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ಇಂಥದೇ ಮಾಹಿತಿಯುಳ್ಳ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ eedina.com. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.